ಕನ್ನೇರಿ ಸ್ವಾಮಿಗೆ ಸಂಸ್ಕಾರ ಇಲ್ಲದ ಸ್ವಾಮಿಗೆ, ಸಂಸ್ಕಾರ ಇಲ್ಲದ ಸ್ವಾಮಿಗೆ, ಬಸವದ್ರೋಹಿ ಕನ್ನೇರಿ ಸ್ವಾಮಿಗೆ, ಬಸವದ್ರೋಹಿ ಕನ್ನೇರಿ ಸ್ವಾಮಿಗೆ, ಕನ್ನೇರಿ
ಬಸವದ್ರೋಹಿ ಕನ್ನೇರಿ ಸ್ವಾಮೀಜಿಯವರಿಗೆ.
ಸಂಸ್ಕಾರ ಇಲ್ಲದ ಸ್ವಾಮಿಗೆ, ಕೆಲಸ ಮಾಡುವಂತ ಸ್ವಾಮಿಗೆ, ಶರಣ ಸಂಸ್ಕೃತಿ ಇಲ್ಲದ ಸ್ವಾಮಿಗೆ.
ಬಸವದ್ರೋಹಿ ಕನ್ನೇರಿ ಸ್ವಾಮಿಗೆ.
ಶರಣ ಸಂಸ್ಕೃತಿಗೆ ಅವಹೇಳನಕಾರಿ ಮಾತುಗಳನ್ನಾಡಿದ ಕನೇರಿ ಸ್ವಾಮೀಜಿಗೆ, ಲಿಂಗಾಯತ ಮಠಾಧೀಶರ ಒಕ್ಕೂಟಕ್ಕೆ ಅವಹೇಳನಕಾರಿ ಮಾತುಗಳನ್ನಾಡಿದ ಕನೇರಿ ಸ್ವಾಮಿಯವರಿಗೆ, ಸ್ವಾಮಿಯವರಿಗೆ, ಸ್ವಾಮೀಜಿಯವರಿಗೆ.
ಮಠದ ಸ್ವಾಮೀಜಿ ಅವರು.
ಸರ್, ಮನವಿ ಕೊಡ್ರಿ. ಶಂಕರನಪ್ಪಲ್ಲ, ಮನವಿ ಕೊಡ್ರಿ, ಮನವಿ ಕೊಡ್ರಿ.
ಕ್ರಮ ಜರುಗಿಸುವ ಕುರಿತು ಮಾನ್ಯರೇ, ಕರ್ನಾಟಕ ಸರ್ಕಾರವು ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿ ಒಂದು ವರ್ಷ ಕಳೆದ ಪ್ರಯುಕ್ತ ವಾರ್ಷಿಕೋತ್ಸವ ಆಚರಣೆ ನಮಃ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಮುಖಾಂತರ. ವಿಷಯ: ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಮಠಾಧಿಪತಿಗಳಿಗೆ ಅವಹೇಳನಕಾರಿ ಹಾಗೂ ಪ್ರಚೋದನಾತ್ಮಕ ಹೇಳಿಕೆ ನೀಡಿದವರೆಗೆ ಕರ್ನಾಟಕ ರಾಜ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನವೆಂಬ ವಿಶಿಷ್ಟ ವಿನೂತನ ಕಾರ್ಯಕ್ರಮವನ್ನು ಅಭಿಯಾನದ ನೇತೃತ್ವ ವಹಿಸಿ ಭಾಗವಹಿಸಿದ ಎಲ್ಲ ಮಠಾಧಿಪತಿಗಳಿಗೆ ಕನ್ನೇರಿ ಮಠದ ಸ್ವಾಮಿಗಳು ಈ ಅಭಿಯಾನವನ್ನು ಮುಖ್ಯಮಂತ್ರಿಗಳ ಕೃಪಾಪೋಷಿತ ಲಿಂಗಾಯತ ಮಠಾಧಿಪತಿಗಳ ಕದಡುವುದಲ್ಲದೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುತ್ತದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಎಲ್ಲ ಬಸವಾಭಿಮಾನಿಗಳಲ್ಲಿ ಅಸಮಾಧಾನ ಉಂಟ- ಉಂಟಾಗಿ ರಾಜ್ಯದನ್ನು ಅಶ್ಲೀಲ, ಅವಾಚ್ಯ, ಅಸಂವೈಧಾನಿಕ ಭಾಷೆ ಬಳಸಿ ಅಪಮಾನಗೊಳಿಸಿದ್ದಾರೆ. ಕನ್ನೇರಿ ಮಠದ ಸ್ವಾಮಿಗಳ ಹೇಳಿಕೆಯಿಂದ ಧಾರ್ಮಿಕ ಕನ್ನೇರಿ ಮಠದ ಸ್ವಾಮಿಗಳು ಹೇಳಿದ ಹೇಳಿಕೆ ಅತ್ಯಂತ ಸಂಕುಚಿತ ಹಾಗೂ ಕುತ್ಸಿತ ಮನೋಭಾವದ ಬಸವ ತತ್ವ ಹಾಗೂ ಲಿಂಗಾಯತ ವಿರೋಧಿ ಆಲೋಚನೆ. ಕ್ರಮ ಕೈಗೊಳ್ತಾ ಕೈಗೊಳ್ಬೇಕು ಸರ್.
ಅಭಿಯಾನವನ್ನು ಟೀಕಿಸುವ ಭರದಲ್ಲಿ ಆಧಾರರಹಿತ, ಸತ್ಯಕ್ಕೆ ದೂರವಾದ ಸುಳ್ಳು ಆಪಾದನೆಯನ್ನು ಮಾಡಿ ಸನ್ಯಾಸಿ ಧರ್ಮಕ್ಕೆ ಕಳಂಕ ತಂದಿರುತ್ತಾರೆ. ಎಲ್ಲ ಬಸವಪರ ಸಂಘಟನೆಗಳು ಕನ್ನೇರಿ ಮಠದ ಸ್ವಾಮಿಗಳ ಹೇಳಿಕೆಯನ್ನು ಉಗ್ರವಾಗಿ ಖಂಡಿಸುತ್ತವೆ. ಸಾಮಾಜಿಕ ಶಾಂತಿ ಕದಡುವ, ಧಾರ್ಮಿಕ ಅಸಹಿಷ್ಣುತೆಯ ಲಿಂಗಾಯತ ಮಠಾಧಿಪತಿಗಳಿಗೆ ಅಭಿಯಾನಕ್ಕೆ, ಲಿಂಗಾಯತ ಮಠಾಧೀಶರ ಒಕ್ಕೂಟಕ್ಕೆ, ಬಸವಪರ ಸಂಘಟನೆಗಳಿಗೆ.
ಕನೇರಿ ಸ್ವಾಮಿಗೆ, ನೀಚ ಬುದ್ಧಿ ಕನೇರಿ ಸ್ವಾಮಿಗೆ.
ಸರ್ವರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ಇತ್ತೀಚೆಗೆ ಮಹಾರಾಷ್ಟ್ರದ ಬೆಳ್ಳೂರು ಮಠದಲ್ಲಿ ಜರುಗಿದ ಒಂದು ಸಮಾರಂಭದಲ್ಲಿ ಕಾಡಸಿದ್ದೇಶ್ವರ ಮಠದ ಪೀಠಾಧಿಪತಿಗಳಾದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಲಿಂಗಾಯತ ಮಠಾಧೀಶರಿಗೆ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಮುಂದುವರೆದು ಬಸವ ಸಂಸ್ಕೃತಿ ಅಭಿಯಾನವನ್ನು ಮುಖ್ಯಮಂತ್ರಿಗಳ ಕೃಪಾಪೋಷಿತ ನಾಟಕ ಅಂತ ಹೇಳಿ ಅಪಮಾನಕರ ರೀತಿಯಲ್ಲಿ ಮಾತಾಡಿದ್ದಲ್ಲದೆ, ಲಿಂಗಾಯತ ಮಠಾಧೀಶರ ಒಕ್ಕೂಟದ ಎಲ್ಲ ಮಹಾಸ್ವಾಮಿಗಳನ್ನು ಅಶ್ಲೀಲ, ಅವಾಚ್ಯ, ಅಸಂವೈಧಾನಿಕ ಭಾಷೆಯನ್ನು ಬಳಸಿ ಧರ್ಮಗುರುಗಳಿಗೆ ಅಪಮಾನ ಮಾಡಿದ್ದಲ್ಲದೆ ಬಸವಾಭಿಮಾನಿಗಳಿಗೆ, ಲಿಂಗಾಯತ ಧರ್ಮೀಯರಿಗೆ ನೋವುಂಟು ಮಾಡಿದ್ದಾರೆ. ಒಬ್ಬ ಸ್ವಾಮೀಜಿಯಾಗಿ ಆ ಥರದ ಶಬ್ದಗಳು ಅವರ ಬಾಯಿಂದ ಬರಬಾರದು. ಈ ಲಕ್ಷಣ ಸ್ವಾಮಿಗಳ ಲಕ್ಷಣ ಅಲ್ಲ, ಒಬ್ಬ ಸನ್ಯಾಸಿಯ ಲಕ್ಷಣ ಅಲ್ಲ. ಜನರಿಗೆ ಉಪದೇಶ ಮಾಡುವ ಸ್ವಾಮಿಗಳು ಅವಾಚ್ಯ, ಅಶ್ಲೀಲ, ಅಸಂವೈಧಾನಿಕ ಭಾಷೆಯನ್ನು ಉಪಯೋಗಿಸಿ ಸಾರ್ವಜನಿಕರಿಂದ ಚಪ್ಪಾಳೆಗಿಟ್ಟಿಸುವ ಕೆಲಸ ಅತ್ಯಂತ ಖಂಡನೀಯವಾದದ್ದು. ಯಾರನ್ನೋ ಮೆಚ್ಚಿಸಲು ಯಾವುದೇ ಆಮಿಷಕ್ಕೆ ಒಳಗಾಗಿ ಲಿಂಗಾಯತ ಮಠಾಧೀಶರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ ದ್ರೋಹ ಮಾಡಿದಂತಹ ಈ ಸ್ವಾಮಿಗಳನ್ನು ಎಲ್ಲ ಬಸವ ಪರ ಸಂಘಟನೆಯ ಪರವಾಗಿ ನಾವು ಖಂಡಿಸ್ತೀವಿ.
ಈಗ ಏನಾಗ್ಬೇಕು ಸರ್? ಈಗ ಏನಾಗ್ಬೇಕು?
ಈ ಅಶ್ಲೀಲ ಶಬ್ದ ಪ್ರಯೋಗ ಮಾಡಿದಂಥ ಸ್ವಾಮೀಜಿಯ ವಿರುದ್ಧ ಸೂಕ್ತ ಕಾನೂನಿನ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನು ವಿನಂತಿಸಿಕೊಳ್ತಾ ಇದ್ದೀವಿ. ಈಗಾಗಲೇ ಅವರನ್ನು ಬಿಜಾಪುರ ಜಿಲ್ಲೆಯಿಂದ ಪ್ರತಿಬಂಧಕಾಜ್ಞೆಯನ್ನು ಹೊರಡಿಸಿ ಅರವತ್ತು ದಿನಗಳವರೆಗೆ ಬಿಜಾಪುರ ಜಿಲ್ಲೆಯಲ್ಲಿ ಕಾಲಿಡದಂತೆ ಬಿಜಾಪುರ ಜಿಲ್ಲಾಧಿಕಾರಿಗಳು ಆದೇಶವನ್ನು ಹೊರಡಿಸಿದ್ದಾರೆ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿಯೂ ಕೂಡ ಅವರು ಕಾಲಿಡದಂತೆ ಬೆಳಗಾವಿ ಜಿಲ್ಲಾಧಿಕಾರಿಗಳು ಆದೇಶವನ್ನು ಹೊರಡಿಸಬೇಕಂತ ನಮ್ಮ ಬೇಡಿಕೆ ಇದೆ. ಅದು ಅಲ್ಲದೆ ರಾಜ್ಯ ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ, ಕರ್ನಾಟಕ ಪ್ರವೇಶವನ್ನು ನಿಷೇಧ ಮಾಡಬೇಕಂತೇಳಿ ನಾವು ಅವರಿಗೆ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿಕೊಂಡು, ಅವರು ಆಡಿದಂಥ ಭಾಷೆ ಅಪಮಾನಕರವಾದಂಥ ಭಾಷೆ, ಕೀಳು ದರ್ಜೆಯ ಭಾಷೆ, ಅದಕ್ಕೆ ಸೂಕ್ತವಾಗಿ ಕಾನೂನಿನ ಕ್ರಮವನ್ನು ಅವರ ಮೇಲೆ ಜರುಗಿಸಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಅವು ಒಬ್ಬ ಸಣ್ಣ ಮನುಷ್ಯನಾಗಿ ನನ್ನ ಬಾಯಿಯಿಂದ ಕೂಡ ಅಂತ ಶಬ್ದ ಉಚ್ಚಾರ ಮಾಡಲಿಕ್ಕೆ ನನಗೆ ಅಸಹ್ಯ ಆಗ್ತಾ ಇದೆ. ಒಬ್ಬ ಮಠಾಧೀಶರಾಗಿ ಆ ಅಶ್ಲೀಲ ಶಬ್ದಗಳನ್ನ ಬಳಸಿದ್ದಾರೆ. ಆ ಶಬ್ದ ನನ್ನ ಬಾಯಿಲೆ ಒಬ್ಬ ಬಸವಣ್ಣನ ಅನುಯಾಯಿಯಾಗಿ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ತಮ್ಮೆಲ್ಲರಿಗೂ ಗೊತ್ತಿದೆ, ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಿಪ್ಸ್ ವೈರಲ್ ಆಗ್ತಾ ಇದೆ. ಅದನ್ನು ನಾವು ಖಂಡಿಸ್ತೀವಿ, ನಿಷೇಧ ಮಾಡ್ತೀವಿ. ಆ ಶಬ್ದ ನನ್ನ ಬಾಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.